ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಮನು ಸುನಾಭನೇ ಮೊದಲಾದ ದುರ್ಯೋಧನ ಎಂಟು ಮಂದಿ ತಮ್ಮಂದಿರನ್ನು ಕೊಂದುದು ಎಂಬ ಎಂಬತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು, ಓ ರಾಜೇಂದ್ರ, ಭೀಷ್ಮನು ತಮಗೆದಿರಾಗಿ ವೇಗದಿಂದ ಬರುವಾಗ ಪಾಂಡವರು ತಪಿಸುವ ಸೂರ್ಯನನ್ನು ಹೇಗೋ ಹಾಗೆ ಅವನನ್ನು ನೋಡಲ ಸಮರ್ಥರಾದರು. ಆಮೇಲೆ ಧರ್ಮರಾಜನ ಅಗ್ನಿಯಿಂದ ಎಲ್ಲ ಸೈನ್ಯಗಳು ಒಟ್ಟುಗೂಡಿ ಬಾಣಪ್ರಯೋಗ ಮಾಡುತ್ತಿರುವ ಭೀಷ್ಮನನ್ನು ಧೈರ್ಯದಿಂದ ತಡೆದವು. ಆದರೇನು, ಯುದ್ಧ ಸಮರ್ಥನಾದ ಭೀಷ್ಮನು ಸೋಮಕರನ್ನು, ಸೃಂಜಯರನ್ನು, ಪಾಂಚಾಲರನ್ನು ತನ್ನ ಬಾಣಗಳಿಂದ ಕೊಲ್ಲುತ್ತಾ ಬಂದನು. ಆಗಲೂ ಪಾಂಚಾಲರು ಪಾಂಡವರೊಡನೆ ಸೇರಿ ಪ್ರಾಣ ಭಯವನ್ನು ಬಿಟ್ಟು ಭೀಷ್ಮನನ್ನು ಎದುರಿಸಿದರು. ಆಗ ಭೀಷ್ಮನು ಅನೇಕ ರಥಿಕರ ತಲೆಗಳನ್ನು, ತೋಳುಗಳನ್ನು ಬಾಣದಿಂದ ಕಡಿದನು. ರಥಿಕರ ರಥವನ್ನು ಮುರಿದು ಅವರನ್ನು ವಿರಥರನ್ನಾಗಿ ಮಾಡಿದನು. ಕುದುರೆಗಳಿಂದ ರಾಹುತರ ತಲೆಗಳನ್ನು ಕತ್ತರಿಸಿ ಕೆಡಹಿದನು. ಗಜಯೋಧರನ್ನು ಕೊಂದು ಬೆಟ್ಟಗಳನ್ನು ಉರುಳಿಸುವಂತೆ ಆನೆಗಳನ್ನು ಕೆಳಕ್ಕೆ ಉರುಳಿಸುವನು. ರಾಜೇಂದ್ರ, ಆಗ ಪಾಂಡವ ಸೈನ್ಯದಲ್ಲಿ ಭೀಷ್ಮನ ಅಸ್ತ್ರದಿಂದ ನೋಯದವನು ಮಹಾಬಲಾಢ್ಯನಾದ ಭೀಮಸೇನನೊಬ್ಬನು ಹೊರತು ಬೇರೆ ಯಾವನೊಬ್ಬನೂ ಇರಲಿಲ್ಲ. ಆಗ ಭೀಮಸೇನನೊಬ್ಬನೇ ಧೈರ್ಯದಿಂದ ಭೀಷ್ಮನನ್ನು ಎದುರಿಸಿ ಬಾಣಗಳಿಂದ ಮುಚ್ಚಿದನು. ಭೀಮ ಭೀಷ್ಮರಿಬ್ಬರು ಕೈಕಲೆತು ನಿಂತಾಗ ಉಭಯ ಸೈನ್ಯಗಳಲ್ಲಿಯೂ ಭಯಂಕರವಾದ ಹಾಹಾಕಾರವು ಕೇಳಿಸಿತು. ಭೀಮನ ಬಾಣಗಳಿಂದ ಭೀಷ್ಮನು ಮರೆಸಿ ಹೋದುದನ್ನು ನೋಡಿ ಪಾಂಡವರು ಸಂತೋಷದಿಂದ ಸಿಂಹನಾದ ಮಾಡಿದರು. ಇದನ್ನು ನೋಡಿ ದುರ್ಯೋಧನನು ತನ್ನ ಸಹೋದರರೊಡನೆ ಭೀಷ್ಮನ ರಕ್ಷಣೆಗಾಗಿ ಬಂದನು. ಇಷ್ಟರಲ್ಲಿಯೇ ಭೀಮನು ಭೀಷ್ಮನ ಸಾರಥಿಯನ್ನು ಕೊಲ್ಲಲು ಕುದುರೆಗಳು ಸ್ವಾಧೀನ ತಪ್ಪಿ ಭೀಷ್ಮನ ರಥವನ್ನು ಸಿಕ್ಕಿದ ಕಡೆಗೆ ಎಳೆದುಕೊಂಡು ಹೋಗುತ್ತಿದ್ದವು. ಇದೇ ಸಮಯದಲ್ಲಿ ಭೀಮನು ಕ್ಷುರಪ್ರವೆಂಬ ಒಂದು ತೀಕ್ಷ್ಣ ಬಾಣದಿಂದ ಸುನಾಭನ ತಲೆಯನ್ನು ಕಡಿದು ಬಿಟ್ಟನು. ನಿನ್ನ ಮಗನಾದ ಸುನಾಭನು ಮೃತನಾಗಿ ಬೀಳಲು ಕ್ಷಮಿಸಿ ಭೀಮನು ಕ್ಷುರಪ್ರವೆಂಬ ಒಂದು ತೀಕ್ಷ್ಣ ಬಾಣದಿಂದ ಸುನಾಭನ ತಲೆಯನ್ನು ಕಡಿದು ಬಿಟ್ಟನು. ನಿನ್ನ ಮಗನಾದ ಸುನಾಭನು ಮೃತನಾಗಿ ಬೀಳಲು ಅವನ ಸಹಾಯಕ್ಕಾಗಿ ಬಂದಿದ್ದ ಏಳು ಮಂದಿ ಸಹೋದರರು ಕೋಪವನ್ನು ತಡೆಯಲಾರದೆ ಭೀಮನನ್ನು ಎದುರಿಸಿದರು. ಆದಿತ್ಯಕೇತು, ಬಹ್ವಾಶಿ, ಕುಂಚ ಕುಂಡಧಾರ, ಮಹೋದರ, ಅಪರಾಜಿತ, ಪಂಡಿತಕ, ವಿಶಾಲಾಕ್ಷರೆಂಬ ಏಳು ಮಂದಿಯು ವಿಚಿತ್ರ ಕವಚ ಧ್ವಜಾದಿ ಸನ್ನಾಹಗಳೊಡನೆ ಭೀಮನನ್ನು ಎದುರಿಸಿದರು.
ಇಂದ್ರನು ಸಮು ನಮುಚಿಯನ್ನು ಹೇಗೋ ಹಾಗೆ ಮಹೋದರನು ಒಂಬತ್ತು ಬಾಣಗಳಿಂದ ಭೀಮನನ್ನು ಹೊಡೆದನು. ಇದೇ ಸಮಯದಲ್ಲಿ ಆದಿತ್ಯಕೇತುವು ಎಪ್ಪತ್ತು ಬಾಣಗಳನ್ನು, ಬಹ್ವಾಶಿಯು ಐದು ಬಾಣಗಳನ್ನು, ಕುಂಡಧಾರನು ಒಂಬತ್ತು ಬಾಣಗಳನ್ನು, ವಿಶಾಲಾಕ್ಷನು ಐದು ಬಾಣಗಳನ್ನು, ಅಪರಾಜಿತನು ಲೆಕ್ಕವಿಲ್ಲದಷ್ಟು ಬಾಣಗಳನ್ನು, ಪಂಡಿತಕನು ಮೂರು ಬಾಣಗಳನ್ನು ಏಕಕಾಲದಲ್ಲಿ ಭೀಮನ ಮೇಲೆ ಪ್ರಯೋಗಿಸಿದರು. ಈ ಪ್ರಹಾರವನ್ನು ಸಹಿಸಲಾರದೆ ಭೀಮನು ಕೋಪಗೊಂಡು ತನ್ನ ಬಿಲ್ಲನ್ನು ಎಡಗೈಯಿಂದ ಸವರುತ್ತಾ ನಿನ್ನ ಮಗನಾದ ಅಪರಾಜಿತನ ತಲೆಯನ್ನು ಕಡಿದು ಬಿಟ್ಟನು. ಅಂದವಾದ ಮೂಗಿನಿಂದ ಕೂಡಿ ಅತ್ಯಂತ ಸುಂದರವಾಗಿ ಶೋಭಿಸುತ್ತಿದ್ದ ನಿನ್ನ ಮಗನ ತಲೆಯು ತುಂಡಾಗಿ ಕೆಳಕ್ಕೆ ಬಿದ್ದಿತು. ಆಮೇಲೆ ಭೀಮನು ಒಂದು ಭಲ್ಲದಿಂದ ಕುಂಡಧಾರನನ್ನು ಕೊಂದು ಮೃತ್ಯುಲೋಕಕ್ಕೆ ಕಳುಹಿಸಿಬಿಟ್ಟನು. ಆಮೇಲೆ ಬೇರೊಂದು ಬಾಣವನ್ನು ಪ್ರಯೋಗಿಸಿ ಪಂಡಿತಕನ ತಲೆಯನ್ನು ಕತ್ತರಿಸಿ ಕೆಡಹಿದನು. ಆಮೇಲೆ ಭೀಮನು ಪ್ರಯೋಗಿಸಿದ ಬಾಣವು ಕಾಲಚೋದಿತವಾದ ಸರ್ಪವು ಮನುಷ್ಯನನ್ನು ಕಚ್ಚಿ ಬಿಲದಲ್ಲಿ ಹೋಗುವಂತೆ ಪಂಡಿತಕನ ತಲೆಯನ್ನು ಕತ್ತರಿಸಿ ಭೂಮಿಯಲ್ಲಿ ನಾಟಿತು. ಹಿಂದೆ ಮಹೋದರನು ತನಗೆ ಕೊಟ್ಟ ಕಷ್ಟಗಳನ್ನು ನೆನೆಸಿಕೊಂಡು ಭೀಮನು ಮೂರು ಬಾಣಗಳನ್ನು ಅವನ ಎದೆಗೆ ಗುರಿಯಿಟ್ಟು ಹೊಡೆಯಲು ಅವನು ಎದೆ ಮುರಿದು ಕೆಳಗೆ ಬಿದ್ದನು. ಆಮೇಲೆ ಆದಿತ್ಯ ಕೇತುವಿನ ಧ್ವಜವನ್ನು ಮುರಿದು ಒಂದು ಭಲ್ಲದಿಂದ ಅವನ ತಲೆಯನ್ನು ಕಡಿದನು. ಮತ್ತೊಂದು ಬಾಣದಿಂದ ಬಹ್ವಾಶಿಯನ್ನು ಯಮಪುರಿಗೆ ಕಳುಹಿಸಿದನು. ಈ ಏಳು ಮಂದಿಯ ಕೊಲೆಯನ್ನು ನೋಡಿದೊಡನೆ ನಿನ್ನ ಇತರ ಪುತ್ರರೆಲ್ಲರೂ ಭೀಮನು ಹಿಂದೆ ಸಭೆಯಲ್ಲಿ ಮಾಡಿದ ಪ್ರತಿಜ್ಞೆಯು ಸತ್ಯವೇ ಆಗುವುದೆಂದು ತಿಳಿದು ಭಯದಿಂದ ತಲೆ ತಪ್ಪಿಸಿಕೊಂಡು ಓಡಿದರು. ದುರ್ಯೋಧನನು ಮಾತ್ರ ತನ್ನ ತಮ್ಮಂದಿರ ಮರಣಕ್ಕಾಗಿ ದುಃಖಿಸುತ್ತಾ ಭೀಮನನ್ನು ಕೊಲ್ಲಿರಿ ಕೊಲ್ಲಿರಿ ಎಂದು ತನ್ನ ಸೈನ್ಯವನ್ನು ಪ್ರೇರಿಸುತ್ತಿದ್ದನು. ಓ ರಾಜೇಂದ್ರ, ಹೀಗೆ ನಿನ್ನ ಮಕ್ಕಳಲ್ಲಿ ಹೀಗೆ ನಿನ್ನ ಮಕ್ಕಳು ತಮ್ಮಲ್ಲಿ ಒಬ್ಬೊಬ್ಬರಾಗಿ ಭೀಮನ ಕೈಯಿಂದ ಸಾಯುವುದನ್ನು ನೋಡಿ ಭೀಮನ ಪ್ರತಿಜ್ಞೆಯನ್ನು ಮಹಾಪ್ರಾಜ್ಞನಾದ ವಿದುರನು ಸಾರಿ ಸಾರಿ ತಮಗೆ ಹೇಳಿದ ಹಿತವಾದವನ್ನು ನೆನೆಸಿಕೊಂಡು ದುರ್ಯೋಧನನು ಪಶ್ಚಾತ್ತಾಪಪಟ್ಟನು. ಓ ಮಹಾರಾಜ, ದಿವ್ಯ ದೃಷ್ಟಿಯುಳ್ಳ ಆ ವಿದುರನು ನಿನಗೆ ಸೂಚಿಸಿದ್ದ ಅನರ್ಥ ಕಾಲವು ಈಗ ಪ್ರಾಪ್ತವಾಯಿತು. ನೀನಾದರೋ ಪುತ್ರ ಮೋಹಕ್ಕೀಡಾಗಿ ಲೋಭ ಮೋಹಗಳಿಂದ ಬುದ್ಧಿಗೆಟ್ಟು ಸತ್ಯವೂ ಹಿತವೂ ಆದ ಆ ವಿದುರನ ನೀತಿವಾಕ್ಯಗಳನ್ನು ಗಮನಿಸದೇ ಹೋದೆ. ರಾಜ, ಅದರಂತೆಯೇ ಆ ಭೀಮನು ನಿನ್ನ ಮಕ್ಕಳ ವಧಕ್ಕಾಗಿಯೇ ಹುಟ್ಟಿದವನು. ಅದರಂತೆಯೇ ಅವನು ಕೌರವರನ್ನು ಕೊಲ್ಲುತ್ತಿರುವನು. ಆಮೇಲೆ ದುರ್ಯೋಧನನು ಮಹಾವ್ಯಸನದಿಂದ ಆ ರಣಾಂಗಣದಲ್ಲಿಯೇ ಭೀಷ್ಮನ ಬಳಿಗೆ ಸಮೀಪಕ್ಕೆ ಹೋಗಿ ಹೀಗೆಂದು ಗೋಳಾಡಿದನು. ತಾತ, ಪ್ರಾಯಕವಾಗಿ ನನ್ನ ಸಹೋದರರಲ್ಲಿ ಅನೇಕ ಮಂದಿ ಭೀಮನಿಂದ ಹತರಾದರು.
ಪಾಂಡವರ ಕೊಲೆಯನ್ನು ತಪ್ಪಿಸುವುದಕ್ಕಾಗಿ ಪ್ರಯತ್ನಿಸಿದ ಇತರ ಸೈನಿಕರು ಮುಂದೆ ಬಿದ್ದೊಡನೆ ಸಾಯುವರು. ಹೀಗಿರುವಾಗಲೂ ನೀನು ಕೇವಲ ತಟಸ್ಥನಂತೆ ಸುಮ್ಮನೆ ಉಪೇಕ್ಷಿಸುತ್ತಿರುವೆ. ನಿಮ್ಮನ್ನು ನಂಬಿ ನಾನು ಬಹಳ ಅನುಚಿತ ಕಾರ್ಯವನ್ನು ಮಾಡಿದಂತಾಯಿತು. ಸಂಕಟಕ್ಕೆ ಸಿಕ್ಕಿದೆನು. ನನ್ನ ದುರ್ದೈವವನ್ನು ನೋಡು ಎಂದನು. ಈ ಕ್ರೂರ ವಾಕ್ಯಗಳನ್ನು ಕೇಳಿದೊಡನೆ ಭೀಷ್ಮನ ಕಣ್ಣುಗಳಲ್ಲಿ ನೀರು ತುಳುಕಿತು. ಕಣ್ಣೀರನ್ನು ತುಂಬಿಕೊಂಡು ಅವನು ದುರ್ಯೋಧನನನ್ನು ನೋಡಿ, ಅಪ್ಪ ದುರ್ಯೋಧನ, ಈ ವಿಚಾರವನ್ನು ನಾನು ನಿನಗೆ ಮೊದಲೇ ತಿಳಿಸಿದ್ದೆನು. ದ್ರೋಣನು ವಿದುರನು ನಿನಗೆ ಎಷ್ಟೋ ಸಾರಿ ಹೇಳಿದರು. ಅಷ್ಟೇಕೆ, ಯಶಸ್ವಿನಿಯಾದ ನಿನ್ನ ತಾಯಿ ಗಾಂಧಾರಿಯೇ ನಿನಗೆ ಎಷ್ಟೋ ಸಾರಿ ಹೇಳಿದಳು. ನೀನು ಅದೊಂದನ್ನು ಕೇಳದೆ ಹೋದೆ. ದುರ್ಯೋಧನ, ನಾನು ಮೊದಲೇ ನಿನ್ನೊಡನೆ ಶಪಥವನ್ನು ಮಾಡಿಕೊಂಡಿರುವೆನಲ್ಲವೇ? ನೀನು ನನ್ನನ್ನಾಗಲಿ ಆಚಾರ್ಯನಾದ ದ್ರೋಣನನ್ನಾಗಲಿ ಹೀಗೆಯೇ ಮಾಡಬೇಕೆಂದು ಯಾವಾಗಲೂ ನಿರ್ಬಂಧಿಸಬಾರದು. ನಾವು ಮನಃಪೂರ್ವಕವಾಗಿ ಯುದ್ಧ ಮಾಡತಕ್ಕವರಾದುದರಿಂದ ನಿನ್ನ ಆಜ್ಞೆಗೆ ನಮ್ಮನ್ನು ಒಳಪಡಿಸಬಾರದು. ಈಗ ನಾನು ನಿನಗೆ ಸತ್ಯವಾದ ಒಂದು ಮಾತನ್ನು ಹೇಳುವೆನು. ಧೃತರಾಷ್ಟ್ರನ ಮಕ್ಕಳಲ್ಲಿ ಭೀಮನ ಕಣ್ಣಿಗೆ ಯಾವನು ಬೀಳುವನೋ ಆಗಲೇ ಅವನು ಸಾಯುವನು, ಸಾಯುವುದು ನಿಶ್ಚಯವೆಂದು ತಿಳಿ. ಅವನು ಕಣ್ಣಿಗೆ ಸಿಕ್ಕಿದವರನ್ನು ಕೊಲ್ಲದೆ ಬಿಡನು. ಇನ್ನು ನೀನು ಮನಸ್ಸನ್ನು ದೃಢ ಮಾಡಿಕೊಂಡು ನಿನಗೂ ವೀರಸ್ವರ್ಗವೇ ಗತಿಯೆಂದು ನಂಬಿ ಪಾಂಡವರನ್ನು ಎದುರಿಸಿ ಯುದ್ಧ ಮಾಡು. ಪಾಂಡವರೇನೋ ಇಂದ್ರಾದಿ ದೇವತೆಗಳಿಗೂ ಸೋಲುವವರಲ್ಲ. ಆದುದರಿಂದ ಯುದ್ಧಕ್ಕೆ ಸ್ಥಿರ ಮಾಡಿಕೊಂಡು ಹೋಗು ಎಂದನು. ಇದು ಎಂಬತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.